ಮೊದಲನೇ ಸಲ ಬರ್ತಾ ಇದ್ದೀರಾ ನಮ್ಮ ಚಾನಲ್ಗೆ ಅಂತಂದ್ರೆ ಈ ಚಾನೆಲ್ನ ದಯವಿಟ್ಟು ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಹೊಸ ಹೊಸ ವಿಡಿಯೋಸ್ಗಳು, ತುಂಬಾ ಆಸಕ್ತಿಪೂರ್ಣವಾದಂತಹ ವಿಡಿಯೋಸ್ಗಳು ನೋಡ್ಲಿಕ್ಕೆ ಸಿಗ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ್ರೆ ಲೈಕ್ ಮಾಡಿ ಈ ವಿಡಿಯೋನ, ಅದೇ ರೀತಿಯಲ್ಲಿ ನಿಮ್ಮ ಸ್ನೇಹಿತ ವರ್ಗದಲ್ಲಿ ಇದನ್ನ ಖಂಡಿತವಾಗಿ ಶೇರ್ ಮಾಡಿ. ಇನ್ನು ಇವತ್ತಿನ ಸಬ್ಜೆಕ್ಟ್ ಟಾಪಿಕ್ ತಗೊಳ್ಳೋದಾದ್ರೆ 2019ನೇ ಇಸ್ವಿ ಅಂದ್ರೆ ಈ ವರ್ಷದಲ್ಲಿ ಲೋಕಸಭೆ ಎಲೆಕ್ಷನ್ಸ್ ಬಂದಿದೆ. ಆ ಲೋಕಸಭೆಯ ಎಲೆಕ್ಷನ್ ಡೇಟ್ ಸಹ ಹೇಳಿ ಆಗಿದೆ. ಈಗ ಅದರ ಡೇಟ್ಸ್ ಬಂದು, ಆಮೇಲೆ ರಿಸಲ್ಟ್ ಡೇ ಬಂದು, ಅಂದ್ರೆ ಯಾವತ್ತಿನ ದಿವಸ ನಮಗೆ ನೂತನ ಪ್ರಧಾನಮಂತ್ರಿ ಯಾರು ಅನ್ನುವಂತಹ ವಿಚಾರ ಗೊತ್ತಾಗುವಂತಹ ದಿವಸ 23 ಮೇ. ಸರಿ, ಇಷ್ಟು ವರ್ಷ ನಾವು ನರೇಂದ್ರ ಮೋದಿ ಅವರ ಒಂದು ಆಡಳಿತವನ್ನ ನೋಡಿ ಆಗಿದೆ. ಬಹಳ ಜನಕ್ಕೆ ಇಷ್ಟ ಆಗಿದೆ, ಕೆಲವು ಜನಕ್ಕೆ ಏನಾದ್ರು ಮನಸ್ತಾಪಗಳು ಇದ್ದಿರಬಹುದು, ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಐದು ಬೆರಳು ಒಂದೇ ತರ ಇರೋದಿಲ್ಲ. ಇನ್ನು ಮುಂದಿನ ಭಾಗ ಅಂದ್ರೆ 2019ನೇ ಇಸವಿಯ ನಂತರದ 5 ವರ್ಷಗಳಲ್ಲಿ ಲೋಕಸಭೆಯಲ್ಲಿ ಯಾರಿಗೆ ಅಧಿಕಾರ ಇದೆ, ಯಾರು ಅಧಿಕಾರವನ್ನ ಪಡೆಯಬಹುದು, ಜ್ಯೋತಿಷ್ಯ ಏನ್ ಹೇಳ್ತದೆ, ವೈಯಕ್ತಿಕವಾದಂತಹ ಕೆಲವರ ಜಾತಕಗಳು ಆ ಒಂದು ರಾಜಯೋಗವನ್ನ ಅಂದ್ರೆ ಪ್ರಧಾನಮಂತ್ರಿಯ ಒಂದು ಸ್ಥಾನದಲ್ಲಿ ಹೋಗಿ ಕುಳಿತುಕೊಳ್ಳುವಂತಹ ಒಂದು ರಾಜಯೋಗವನ್ನ ಯಾವ ಜಾತಕದವರು ಹೊಂದಿರ್ತಾರೆ, ಯಥಾಶಕ್ತಿಯಾಗಿ ನಮಗೆ ಸಿಕ್ಕಿರುವಂತಹ ಚಿಕ್ಕ ಪುಟ್ಟ ಮಾಹಿತಿಗಳಲ್ಲೇ ಒಂದು ಹೂರಣವನ್ನು ತಯಾರು ಮಾಡೋದಕ್ಕೆ ಏನ್ ಯಾವ ರೀತಿಯಲ್ಲಿ ಆಗಬಹುದು ಅನ್ನುವಂಥ ಒಂದು ಚಿತ್ರಣವನ್ನ ನಾನು ತಯಾರು ಮಾಡಲಿ ಇವತ್ತಿನ ದಿವಸ ನಿಮಗೆ ವಿಡಿಯೋ ಮಾಡ್ಲಿಕ್ಕೆ ಇಷ್ಟಪಟ್ಟು ತಯಾರು ಮಾಡ್ಕೊಂಡು ಬಂದಿದ್ದೇನೆ. ಬನ್ನಿ ನೋಡೋಣ, ಮುಂದೆ ಚರ್ಚೆ ಮಾಡೋಣ. ಈ ವಿಡಿಯೋ ಮತ್ತೊಂದ್ಸಲ ಹೇಳ್ತಾ ಇದ್ದೀನಿ, ವಿಡಿಯೋಸ್ ಫಾರ್ ಆಲ್ ಇದೊಂದು ಹೊಸ ಚಾನಲ್ ಆಗಿದೆ. ಇದರಲ್ಲಿ ಎಲ್ಲ ವಿಧವಾದಂತಹ ವಿಡಿಯೋಗಳು ನಿಮಗೆ ಮನರಂಜನೆ ಕೊಡಲಿದೆ. ಈ ಚಾನಲ್ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಅಂದ್ರೆ ನಮ್ಮ ಚಾನಲ್ನ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಒಂದು ಸ್ನೇಹಿತ ವರ್ಗದಲ್ಲಿ ಈ ವಿಡಿಯೋವನ್ನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಖಂಡಿತವಾಗಿ ಮರಿಬೇಡಿ. ಇನ್ನು ವಿಚಾರಕ್ಕೆ ಬಂದ್ರೆ 2019ನೇ ಇಸ್ವಿಯಲ್ಲಿ ಇದೇ ವರ್ಷದಲ್ಲಿ ಮೇನಲ್ಲಿ ನಮಗೆ ಏನು ಎಲೆಕ್ಷನ್ಸ್ ರಿಸಲ್ಟ್ 23/5/2019ನೇ ಇಸ್ವಿ ನಮಗೆ ನೂತನ ಅವತ್ತಿನ ದಿವಸ ಎಲೆಕ್ಷನ್ ಕೌಂಟಿಂಗ್ಸ್ ಆಗುತ್ತೆ, ವೋಟ್ ಎಲ್ಲ ಕೌಂಟ್ ಆಗುತ್ತೆ, ನಿಮ್ಮ ನಮ್ಮ ಅಮೂಲ್ಯವಾದಂತಹ ಮತಗಳನ್ನ ಎಣಿಸಲಾಗ್ತದೆ, ಯಾರು ನಮ್ಮ ನೂತನವಾದಂತಹ ಪ್ರಧಾನಮಂತ್ರಿಗಳು ಯಾರಾಗ್ತಾ ಇದ್ದಾರೆ ಅನ್ನುವಂತಹ ವಿಚಾರಗಳು ನಮಗೆ ತಿಳಿಯಲಿದೆ. ಈ ಒಂದು ದೊಡ್ಡ ಪೋಸ್ಟ್ ಇದು ಇಡೀ ಭಾರತ ದೇಶವನ್ನ ಮುಂದುವರೆಕೊಂಡು ಅಂದ್ರೆ ಜೊತೆಗೆ ಕೊಂಡೊಯ್ಯಲಿಕ್ಕೋಸ್ಕರವಾಗಿ ಒಂದು ಉತ್ತಮವಾದ ಲೀಡರ್ಶಿಪ್ ಸಿಗಬೇಕು ಅನ್ನುವಂತಹ ವಿಚಾರಕ್ಕೋಸ್ಕರ ಇಡೀ ಭಾರತದ ನೂರಾರು ಕೋಟಿ ಜನ ನಾವೇನಿದ್ದೇವೆ ಎಲ್ಲರೂ ಸಹ ನಾವು ವೋಟ್ ಮಾಡಲಿದ್ದೇವೆ. ಇಂತಹ ಒಂದು ವಿಚಾರದಲ್ಲಿ ಆ ಸ್ಥಾನಕ್ಕೆ ಹೋಗಿ ಕುಳಿತುಕೊಳ್ಳುವವರ ಜಾತಕದ ಶಕ್ತಿ ಯಾವ ರೀತಿಯಲ್ಲಿದೆ ಅನ್ನುವಂತಹ ವಿಚಾರವನ್ನು ತೆಗೆದುಕೊಂಡು ಹೋದಾಗ ನಾನು ಬಹಳ ಮುಖ್ಯವಾಗಿ ಒಂದು ಪಟ್ಟಿ ಮಾಡಿದ್ದೇನೆ. ಅದರಲ್ಲಿ ಪ್ರಧಾನವಾಗಿ 3 ಜನ ನಾನು ಪ್ರಧಾನಮಂತ್ರಿಯ ಒಂದು ಸೀಟ್, ಆ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಏನಿದ್ದೀರಿ, ಆ ಒಂದು ಸೀಟ್ ಆಕಾಂಕ್ಷಿಗಳೇನಿದ್ದಾರೆ ಅದರಲ್ಲಿ ಪ್ರಧಾನವಾದ ಮೂರು ಜನರ ಒಂದು ಜಾತಕವನ್ನು ನಾನು ತಯಾರು ಮಾಡಿಕೊಂಡು ನಾನು ನಿಮ್ಮ ಹತ್ರ ಇವತ್ತಿನ ದಿವಸ ಬಂದಿದ್ದೇನೆ. ಪ್ರಧಾನವಾದ ಮೂರು ಜನ ಅಂತಂದ್ರೆ ಮೊದಲ ಎರಡು ಜನ ಎಲ್ಲರೂ ಗೊತ್ತಿರುವಂತಹದ್ದೇ. ಬಿಜೆಪಿಯಿಂದ ಮಾನ್ಯ ನರೇಂದ್ರ ಮೋದಿ ಅವರಿರ್ತಾರೆ, ಕಾಂಗ್ರೆಸ್ನಿಂದ ಮಾನ್ಯ ರಾಹುಲ್ ಗಾಂಧಿ ಅವರಿದ್ದಾರೆ. ಅದಲ್ಲದೆ ಇನ್ನು ಮೂರನೇ ವಿಚಾರಕ್ಕೆ ಬಂದಾಗ ಮಹಾಗಠಬಂಧನ್ ಆಗಿದೆ, ಎಲ್ಲರಿಗೂ ಸಹ ಗೊತ್ತಿದೆ. ಎಲ್ಲರೂ ಸಹ ಒಂಥರ PM ಕ್ಯಾಂಡಿಡೇಟ್ಸ್ಗಳೇ ಆಗ್ಬಿಟ್ಟಿದ್ದಾರೆ ಮಹಾಗಠಬಂಧನ್ ನೋಡಿದ್ರೆ. ಸೊ ಆ ರೀತಿಯಲ್ಲಿದ್ದಾಗ ನಾವು ಎಲ್ಲರ ಜಾತಕವನ್ನು ನೋಡ್ಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಏನ್ ಮಾಡಬಹುದು ನಮ್ಮ ಕರ್ನಾಟಕದಿಂದ, ಯಾಕೆಂದ್ರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮಾನ್ಯ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಮೊನ್ನೆ ಒಂದು ಮಾತನ್ನು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, ಕರ್ನಾಟಕದ ಜನರು ಮನಸ್ಸು ಮಾಡಿದರೆ ಕನ್ನಡಿಗರೊಬ್ಬರು ಪ್ರಧಾನಮಂತ್ರಿ ಆಗಬಹುದು, ನಿಮ್ಮ ಕೈನಲ್ಲಿದೆ ಅಂತ ಒಂದು ಸೂಕ್ಷ್ಮವಾದಂತಹ ಒಂದು ಮಾತನ್ನ ಹೇಳ್ತಾರೆ. ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ನೋಡೋದಾದ್ರೆ ಮಾನ್ಯ ದೇವೇಗೌಡರು ಅವರು ಸಹ ಮುಖ್ಯ ಪ್ರಧಾನಮಂತ್ರಿಯ ಒಂದು ಸ್ಥಾನಕ್ಕೆ ಆಕಾಂಕ್ಷಿಗಳಾಗಿದ್ದಾರೆ 2019ನೇ ಇಸ್ವಿಯ ಈ ಒಂದು ಜನರಲ್ ಲೋಕಸಭಾ ಎಲೆಕ್ಷನ್ಸ್ಗಳಿಗೆ. ಸೊ ಆದ್ರಿಂದ ನಾನು ಪಟ್ಟಿ ಮಾಡೋದ್ರಲ್ಲಿ ನರೇಂದ್ರ ಮೋದಿ ಅವರ ಜಾತಕ, ಅದೇ ರೀತಿಯಲ್ಲಿ ಮಾನ್ಯ ನಮ್ಮ ಯಾರು ರಾಹುಲ್ ಗಾಂಧಿಯವರ ಜಾತಕ, ಅದರ ಜೊತೆಗೆ ನಮ್ಮ ದೇವೇಗೌಡರ ಜಾತಕ, ಈ ಮೂರು ಜನರ ಜಾತಕವನ್ನು ಪ್ರಧಾನವಾಗಿ ಇಟ್ಟುಕೊಂಡು ನಾನು 2019ನೇ ಇಸ್ವಿಯ ಒಂದು ಜನರಲ್ ಎಲೆಕ್ಷನ್ಸ್ ಅಲ್ಲಿ ಯಾರಿಗೆ ಸ್ವಲ್ಪ ಜಾಸ್ತಿ ಜ್ಯೋತಿಷ್ಯ ರೀತಿಯ ಸಹಾಯ ಇದೆ ಅನ್ನುವಂಥದ್ದನ್ನ ನಾನು ಒಂದು ಅನಲೈಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ನೆನ್ಪಿಟ್ಕೊಳ್ಳಿ, ನಾನು ಖಂಡಿತ ನಿಮಗೆ ಇಂಥ ಪಕ್ಷಕ್ಕೆ ವೋಟ್ ಹಾಕಿ ಅಂತಲೋ ಅಥವಾ ಇಂಥವ್ರಿಗೆ ಚೆನ್ನಾಗಿದೆ ಅವ್ರಿಗೆ ಮಾಡ್ಲಿ ಅಂತಲೋ ಖಂಡಿತವಾಗಿ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ. ಈ ವಿಡಿಯೋ ಒಂದು ಸುಮ್ಮನೆ ಒಂದು ಜ್ಯೋತಿಷ್ಯ ಆಸಕ್ತರಿಗೆ ಯಾವ ರೀತಿ ಆಗಬಹುದು ಒಂದು ಪ್ರಿಡಿಕ್ಷನ್. ಯಾಕೆಂದ್ರೆ ನ್ಯೂಸ್ ಚಾನೆಲ್ ಅವರು ಅವರದೇ ಆದಂತಹ ಬೇರೆ ಬೇರೆ ಆಧಾರಗಳ ಮೇಲೆ ಪ್ರಿಡಿಕ್ಷನ್ ಅನ್ನು ಕೊಡ್ತಾರೆ. ಇಂಥವ್ರು ಈಗ ಆಗ್ಬಹುದು, ಇಂತಿಂತ ಕಾರಣಗಳಿಂದ NDA ಬರ್ಬೋದು, ಇಂತಿಂತ ಕಾರಣದಿಂದ UPA ಬರ್ಬೋದು, ಇಂತಿಂತ ಕಾರಣದಿಂದ ಘಟಬಂಧನ್ ಬರ್ಬೋದು, ಈ ತರಹ ಒಂದು ರೀಸನ್ಸ್ ಅನ್ನು ಕೊಡ್ತಾರೆ. ಸೊ ಅವರು ಹೇಗೆ ತನ್ನ ಸ್ವಾತಂತ್ರ್ಯದ ಪರಿವಿಧಿಯಲ್ಲಿ ಅವರ ಒಂದು ಇದನ್ನು ಹೇಳ್ತಾರೆ, ಹಾಗೆ ಒಂದು ಸಾಮಾನ್ಯ ಸ್ವಾತಂತ್ರ್ಯ ಪರಿವಿಧಿಯಲ್ಲಿ ನಾನು ಈ ಒಂದು ವಿಡಿಯೋ ಮಾಡಲಿಕ್ಕೆ ಖಂಡಿತವಾಗಿ ಇಷ್ಟ. ಆ ಒಂದು ಪರಿವಿಧಿಯಲ್ಲಿ ಈ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಇದರಲ್ಲಿ ಯಾವುದೇ ರೀತಿ ಪೂರ್ವಾಗ್ರಹಗಳಿರಬಹುದು, ಯಾರಿಗೋ ಒಬ್ರಿಗೆ ಸಪೋರ್ಟ್ ಮಾಡಿ ಮಾತಾಡೋಣ ಅನ್ನುವಂಥದ್ದು ಖಂಡಿತವಾಗಿ ಇಲ್ಲ. ನಿಷ್ಪಕ್ಷಪಾತವಾಗಿ ನಾನೇ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ಬನ್ನಿ ನೋಡೋಣ. ಈಗ ನೋಡೋದಾದ್ರೆ ಮೊದಲನೇದಾಗಿ ನರೇಂದ್ರ ಮೋದಿ ಅವರ ಜಾತಕ ಏನು ಹೇಳ್ತದೆ ಅಂತ ನೋಡೋಣ. ನರೇಂದ್ರ ಮೋದಿ ಅವರು 17 ಸೆಪ್ಟೆಂಬರ್ 1950ನೇ ಇಸ್ವಿಯಲ್ಲಿ 1950, 17 ಸೆಪ್ಟೆಂಬರ್ 17/9/1950 ನಲ್ಲಿ ಅವರ ಜನನ ಆಗಿದೆ, ಬೆಳಗ್ಗೆ 11 ಗಂಟೆಗೆ. ನರೇಂದ್ರ ಮೋದಿ ಅವರದು ವೃಶ್ಚಿಕ ರಾಶಿ ಆಗುತ್ತೆ. ಅವರ ಒಂದು ಜಾತಕವನ್ನು ಸಂಪೂರ್ಣವಾಗಿ ಬರೆದು ನೋಡಿದಾಗ ಏನಾಗುತ್ತೆ, ಅವರಿಗೆ ಈಗ ಪ್ರಸಕ್ತ 2021ನೇ ಇಸ್ವಿಯ ನವೆಂಬರ್ ತನಕ ಅವರಿಗೆ ಚಂದ್ರದಶೆ ನಡೀತಾ ಇದೆ. ಅವರ ಜಾತಕದಲ್ಲಿ ರಾಶಿಯಲ್ಲಿ ಅಂತಂದ್ರೆ ಅದು ವೃಶ್ಚಿಕ ರಾಶಿ, ಅಲ್ಲೇ ಚಂದ್ರನಿದ್ದಾನೆ. ಎಲ್ಲರಿಗೂ ಗೊತ್ತು ಚಂದ್ರ ವೃಶ್ಚಿಕ ರಾಶಿಯಲ್ಲಿ ನೀಚನಾಗಿರ್ತಾನೆ ಅಂತ. ಆದರೆ ಅವರ ಜಾತಕದಲ್ಲಿ ಲಗ್ನಾಧಿಪತಿಯಾಗಿರ್ತಕ್ಕಂಥ ಕುಜ ಪವರ್ಫುಲ್ ಆಗಿದ್ದಾನೆ. ಆ ಲಗ್ನಾಧಿಪತಿಯಾಗಿರ್ತಕ್ಕಂಥ ಕುಜ ಅವರ ಜಾತಕದಲ್ಲೇ ಅವರ ರಾಶಿಯಲ್ಲಿ ಕೂತ್ಕೊಂಡು ಆ ಚಂದ್ರನ ನೀಚತ್ವವನ್ನ ದೋಷವನ್ನು ನಿವಾರಣೆ ಮಾಡಿಕೊಡ್ತಾನೆ. ಜೊತೆಗೆ ಅಲ್ಲಿಂದ ನಾಲ್ಕನೇ ಮನೆಯಲ್ಲಿ ಗುರುಗ್ರಹ ಇದ್ದಾನೆ. ನಾಲ್ಕರಲ್ಲಿ ಗುರು ಇದ್ದಾಗ ಏನಾಗ್ತದೆ ಅಂತಂದ್ರೆ ಸ್ವಾಭಾವಿಕವಾಗಿ 10ನೇ ಮನೆಗೆ ಗುರುವಿನ ಪೂರ್ಣ ಸಪ್ತಮ ದೃಷ್ಟಿ ಬರ್ತದೆ. ಏಳನೇ ಮನೆ ಅಂತಂದ್ರೆ 10ನೇ ಮನೆ ಅಂತಂದ್ರೆ ಸಿಂಹರಾಶಿ. ಆ ಸಿಂಹರಾಶಿಗೆ ಗುರುವಿನ ದೃಷ್ಟಿ ಇದೆ. ಅಲ್ಲಿಯೇ ಶನಿ ಇದ್ದಾನೆ. ಅಲ್ಲಿ ಶನಿಗೆ ಪೂರ್ಣ ಗುರುವಿನ ದೃಷ್ಟಿ ಇದೆ. ಅಲ್ಲಿಗೆ ಕುಜನ ಒಂದು ದೃಷ್ಟಿಯೂ ಸಹ ಬರ್ತದೆ. ಸೊ ಏನಾಗ್ತದೆ ಅಂತಂದ್ರೆ ಒಂದು ಪವರ್ಫುಲ್ ಜಾತಕ, ಒಂದು ಪವರ್ಫುಲ್ ಆದ ಯೋಗಗಳು, ಅದ್ಭುತವಾದಂತಹ ಸಂಯೋಗ ನಮಗೆ ಇಲ್ಲಿ ಕಂಡು ಬರ್ತದೆ. ಅದೇ ರೀತಿಯಲ್ಲಿ ಮುಂದೆ ಬಂದ್ರೆ ನೆಕ್ಸ್ಟ್ ಜಾತಕ ಬಂದು ನಾವು ನೋಡ್ತಾ ಇರುವಂತದ್ದು ನಮ್ಮ ಮಾನ್ಯ ದೇವೇಗೌಡರದ್ದು ನೋಡಿದಾಗ, ದೇವೇಗೌಡರದೇನು ಕಡಿಮೆ ಇಲ್ಲ, ಅವ್ರದ್ದು ಕೂಡ ತುಂಬಾ ಚೆನ್ನಾಗಿದೆ ಜಾತಕ. ಅವರ ಜಾತಕ ರೀತಿಯ ನೋಡ್ಲಿಕ್ಕೆ ಹೋದಾಗ ದ್ವಿತೀಯ ಸ್ಥಾನದಲ್ಲಿ ಅವರಿಗೂ ಸಹ ನೋಡಿ ಇಲ್ಲಿ ಸಾಮ್ಯತೆ ನೋಡಿ ಎಷ್ಟು ಚೆನ್ನಾಗಿದೆ. ದೇವೇಗೌಡರಿಗೂ ಸಹ ಚಂದ್ರದಶೆ ನಡೀತಾ ಇದೆ, ಮಾನ್ಯ ನರೇಂದ್ರ ಮೋದಿ ಅವರಿಗೂ ಚಂದ್ರದಶೆ ನಡೀತಾ ಇದೆ. ಅದೇ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರಿಗೂ ಸಹ ಚಂದ್ರದಶೆಯೇ ನಡೀತಾ ಇದೆ. ಈ ಮೂರು ಜನಕ್ಕೆ ಇದರಲ್ಲಿ ಏನಾಗುತ್ತೆ ಅಂದ್ರೆ ನರೇಂದ್ರ ಮೋದಿ ಅವರಿಗೆ ಮಾತ್ರ ಚಂದ್ರದಶೆ ನಡೀತಾ ಇಲ್ಲ, ನರೇಂದ್ರ ಮೋದಿ ಅವರಿಗೆ ಕುಜದಶೆ ನಡೀತಾ ಇದೆ. 2021ನೇ ಇಸ್ವಿ ತನಕ ಕುಜದಶೆ ನಡೀತಾ ಇರುತ್ತೆ. ಇಲ್ಲಿ ಎರಡು ಜನಕ್ಕೆ ಸಾಮ್ಯ ಇದೆ. ದೇವೇಗೌಡರಿಗೂ ಕುಜದಶೆ ಚಂದ್ರದಶೆ ನಡೀತಾ ಇದೆ, ಇನ್ನು ರಾಹುಲ್ ಗಾಂಧಿ ಅವ್ರಿಗೂ ಚಂದ್ರದಶೆ ನಡೀತಾ ಇದೆ. ನೋಡಿ, ಎರಡು ಒಂದೇ ದಶೆ ನಡೀತಾ ಇರುವಂತಹ ಎರಡು ಪಕ್ಷಗಳ ಮುಖಂಡರ ಮಧ್ಯದಲ್ಲಿ ಒಂದು ಸಮ್ಮಿಶ್ರ ಸರ್ಕಾರ ಕರ್ನಾಟಕದಲ್ಲಿ ನೋಡ್ತಾ ಇದ್ದೇವೆ. ದೇವೇಗೌಡರು JDSನ ಪ್ರಮುಖರು, ಅವರಿಗೆ ಚಂದ್ರದಶೆ ನಡೀತಾ ಇದೆ. ಇಲ್ಲಿ ರಾಹುಲ್ ಗಾಂಧಿಯವರು ಕಾಂಗ್ರೆಸ್ನ ಮುಖಂಡರು, ಅವ್ರಿಗೂ ಚಂದ್ರದಶೆ ನಡೀತಾ ಇದೆ. ಇವರಿಬ್ಬರ ಮಧ್ಯೆ ತುಂಬಾ ಚೆನ್ನಾಗಿ ಒಂದೇ ದಶಾಕಾರಕನಾಗಿದ್ದಾನೆ. ಸೊ ಸಮ್ಮಿಶ್ರ ಸರ್ಕಾರ ಚೆನ್ನಾಗಿ ಇಲ್ಲಿ ಕಚ್ಕೊಂಡು ತುಂಬಾ ಚೆನ್ನಾಗಿ ನಡೀತಾ ಇದೆ. ಇದೇ ಸಮ್ಮಿಶ್ರ ಸರ್ಕಾರ ಆಗುತ್ತೆ ಅಂತ ಹೊಗಳ್ಕೊಳ್ಳಿ ಖಂಡಿತವಾಗಿ ಹೇಳ್ತಾ ಇಲ್ಲ. ಇದೇ ಖಂಡಿತವಾಗಿ ಕಾಂಗ್ರೆಸ್ ಮತ್ತೆ JDS ಸಮ್ಮಿಶ್ರ ಸರ್ಕಾರ ಮಾಡ್ತಾರೆ ಅಂತ ಹೇಳಿ ಈ ಹಿಂದೆ ನಾನು BTV ಇತ್ಯಾದಿ ನ್ಯೂಸ್ಗಳಲ್ಲಿ ಹೇಳಿದ್ದೇನೆ. ಆ ನ್ಯೂಸ್ನ ತುಣುಕುಗಳನ್ನು ಸಹ ನಾನು ಇಟ್ಕೊಂಡು ದಿಗ್ವಿಜಯದಲ್ಲಿ ಹೇಳಿದ್ದೇನೆ, BTV news ಅಲ್ಲಿ ಹೇಳಿದ್ದೇನೆ. ಇದೆಲ್ಲ ಸಹ ನನ್ನ ಹತ್ರ ಆಗಲೇ ಅದನ್ನ ಇಟ್ಕೊಂಡಿದ್ದೇನೆ. ಅಂದ್ರೆ ಕುಮಾರಸ್ವಾಮಿ ಅವರು ಗೆದ್ದಾಗ ಯಾವ ರೀತಿಯ ಸರ್ಕಾರ ಆಗ್ತದೆ, ಗೆಲ್ಲುವ ಮುಂಚೆನೆ, ಎಲೆಕ್ಷನ್ಗಿನ ಮುಂಚೆನೆ ಇಂಥದ್ದೇ ಸರ್ಕಾರ ಆಗುತ್ತೆ, ಇಂತಿಷ್ಟೇ ಪ್ರಮಾಣದ ಸೀಟು ಬರುತ್ತೆ ಅನ್ನೋ ಸಹ ನಾನು ಆಗಲೇ ಹೇಳಿದ್ದೇನೆ. ಇನ್ನು ಈ ವಿಚಾರಕ್ಕೆ ಬಂದಾಗ ಇಲ್ಲಿ ಸಮ್ಮಿಶ್ರ ನೋಡಿ, ಇದೇ ರಾಜ್ಯದಲ್ಲಾಗಿರುವಂತಹ ಒಂದು ಘಟಬಂಧನ ಅಥವಾ ಏನು ಸಮ್ಮಿಶ್ರ ಸರ್ಕಾರ, ಇದು ಮಹಾಘಟಬಂಧನ ಅನ್ನುವಂತಹ ಒಂದು ಹೆಸರಿನಲ್ಲಿ ದೇಶವ್ಯಾಪಿಯಾಗಿ ಬರ್ತಾ ಇದೆ. ಈಗ ಅವರು ಎಲೆಕ್ಷನ್ಗೆ ನಿಂತ್ಕೊಂಡಿದ್ದಾರೆ. ಸೊ ಈಗ ನೋಡಿದಾಗ ಏನಾಗುತ್ತೆ, ಇಲ್ಲಿ ಸಾಮ್ಯತೆ ಏನಂದ್ರೆ ದೇವೇಗೌಡರಿಗೂ ಚಂದ್ರದಶೆ ನಡೀತಾ ಇದೆ, ಈ ಕಡೆ ರಾಹುಲ್ ಗಾಂಧಿ ಅವರಿಗೂ ಚಂದ್ರದಶೆ ನಡೀತಾ ಇದೆ. ದೇವೇಗೌಡರ ಒಂದು ಪರ್ಸನಲ್ ಜಾತಕ ನೋಡೋದಾದ್ರೆ, ಈಗ ಆಯ್ತು, ನಾವು ನರೇಂದ್ರ ಮೋದಿ ಅವರ ಜಾತಕ ನೋಡಾಯ್ತು, ಮಾನ್ಯ ನಮ್ಮ ಪೂರ್ವ ಪ್ರಧಾನಿಯಾದಂತಹ ದೇವೇಗೌಡರ ಜಾತಕ ನೋಡೋದಾದ್ರೆ, ದೇವೇಗೌಡರ ಜಾತಕದಲ್ಲಿ ಅವ್ರ ಜಾತಕ ಏನು ತುಂಬಾ ಚೆನ್ನಾಗಿ, ಅವ್ರ ಜಾತಕ ಏನು ಕಡಿಮೆ ಇಲ್ಲ, ತುಂಬಾ ಚೆನ್ನಾಗಿದೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂತಂದ್ರೆ, ಎಲ್ಲಿ ಶನಿ ಚೆನ್ನಾಗಿರ್ತಾನೋ ರಾಜಕೀಯವಾಗಿ ಬಲವಾದಂತಹ ಬಲ ಅಲ್ಲಿ ಸಿಗತ್ತೆ. ಇಲ್ಲಿ ನೋಡಿ, ಲಗ್ನ ಕರ್ಮಸ್ಥಾನದಲ್ಲಿ ಶನಿ ಇದ್ದಾನೆ, ಯಾರಿಗೆ? ಮಾನ್ಯ ನರೇಂದ್ರ ಮೋದಿ ಅವರಿಗೆ. ಅದೇ ರೀತಿಯಲ್ಲಿ ಸ್ವಸ್ಥಾನದಲ್ಲಿ ತುಂಬಾ ಪವರ್ಫುಲ್ ಆಗಿದ್ದಾನೆ ದೇವೇಗೌಡರಿಗೆ ಶನಿ. ಸೊ ಇಬ್ಬರು ಸಹ ಪ್ರಧಾನಮಂತ್ರಿಯ ಒಂದು ಸ್ಥಾನವನ್ನ ಅಲಂಕಾರ ಮಾಡಿದಂಥವ್ರು ಒಬ್ರು, ಇಬ್ರು ಈಗ ಹೇಳ್ಬೇಕಂದ್ರೆ ಇಬ್ರು ಮಾಜಿ ಆಗಿರ್ತಾರೆ. ನೆಕ್ಸ್ಟ್ ಎಲೆಕ್ಷನ್ ಬಂದಾಗ ನಾವು ನೋಡಬಹುದು ಏನಾಗ್ತದೆ ಈಗ ಅಂತಂದ್ರೆ, ಅಂತಹ ಪವರ್ಫುಲ್ ಅಂದ್ರೆ ಪ್ರಧಾನಮಂತ್ರಿಯ ಸ್ಥಾನದಲ್ಲಿ ಕುಳಿತುಕೊಳ್ಳಿಕ್ಕೆ ಸಹಾಯ ಮಾಡುವಂತಹ ಗ್ರಹ ಯಾವುದಿದೆ, ಈ ಶನಿ ಗ್ರಹ. ಈ ಗ್ರಹ ನರೇಂದ್ರ ಮೋದಿ ಅವರ ಜಾತಕದಲ್ಲೂ ಚೆನ್ನಾಗಿದೆ, ದೇವೇಗೌಡರ ಜಾತಕದಲ್ಲೂ ಚೆನ್ನಾಗಿದೆ. ಆದರೆ ನಮ್ಮ ರಾಹುಲ್ ಗಾಂಧಿಯವರ ಜಾತಕಕ್ಕೆ ಬಂದಾಗ ಶನಿ ನೀಚ ಸ್ಥಿತಿಯಲ್ಲಿದ್ದಾನೆ. ಶನಿ ನೀಚ ಸ್ಥಿತಿಯಲ್ಲಿದ್ದಾಗ ಅಧಿಕಾರ ಸಿಗೋದಿಲ್ಲ. ಈ ಎಷ್ಟು ಫೋರ್ಸ್ ಮಾಡಿ ನೀವು ಹಿಂದ್ಗಡೆ ಕರ್ಕೊಂಬಂದ್ ತಳೆದ್ರು ಸಹ ಅಧಿಕಾರದ ಆ ಒಂದು ಕುರ್ಚಿಯಲ್ಲಿ ಕುಳಿತುಕೊಳ್ಳಿಕ್ಕೆ ಆಗೋದಿಲ್ಲ. ನೋಡಿ, ಇದ್ರದ್ದು ಸೂಕ್ಷ್ಮತೆ ನೀವು ಗಮನಿಸಿ. ರಾಹುಲ್ ಗಾಂಧಿ ಅವರನ್ನ AICC ನಮ್ಮ ಕಾಂಗ್ರೆಸ್ನ ಪ್ರಧಾನ ಅಂತ ತಗೊಂಡು ಹೋಗಿ ಇಟ್ಕೊಂಡ್ರು ಸಹ ಆ ಕುರ್ಚಿಯಲ್ಲಿಯೂ ಸಹ ಈಗ ಅವ್ರ ಈ ಎಲೆಕ್ಷನ್ ಏನಾದ್ರು ಅವರು ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಮುಂದೆ ನಮ್ಮ ಮತ್ತೆ ಪುನಃ ಅವರ ಸಿಸ್ಟರ್ ಅವರು ಸಹ, ಅವರ ಒಂದು ಸಹೋದರಿ ಸಹ ಬಂದು ಸೇರ್ಕೊಂಡು ಆ ಕುರ್ಚಿಯಲ್ಲಿ ಅವರು ಅಲಂಕಾರ ಮಾಡುವಂತಹ ಸಾಧ್ಯತೆಗಳು ಸಹ ಜಾಸ್ತಿ ಇದೆ. ನೋಡಿ, ಈ ಜಾತಕದಲ್ಲಿ ಹೇಳ್ಬೇಕಾದ್ರೆ ಈಗ ದೇವೇಗೌಡರ ಜಾತಕದಲ್ಲಿ ಶನಿ ತುಂಬಾ ಚೆನ್ನಾಗಿದೆ, ಆ ದೇವೇಗೌಡರ ಜಾತಕದಲ್ಲಿ ಶುಕ್ರ ತುಂಬಾ ಚೆನ್ನಾಗಿದ್ದಾನೆ, ದೇವೇಗೌಡರ ಜಾತಕದಲ್ಲಿ ರವಿ ಗ್ರಹ ತುಂಬಾ ಚೆನ್ನಾಗಿದೆ. ಈ ಒಂದು ಗ್ರಹ ಸ್ಥಿತಿಗಳೇನಿದೆ, ಈ ಗ್ರಹ ಸ್ಥಿತಿಗಳು ಅವರಿಗೆ ಬಲ, ಅವರ ಜಾತಕದ ಬಲವನ್ನ ವೃದ್ಧಿಸುತ್ತೆ. ಆದರೆ ನರೇಂದ್ರ ಮೋದಿ ಅವರದ್ದು ಏನಾಗಿದೆ, ದೋಷಾನ್ ಲಕ್ಷಾನ್ ಪ್ರಹರಂತಿ, 1 ಲಕ್ಷ ದೋಷಗಳಿದ್ರು ಸಹ ನಿವಾರಣೆ ಮಾಡಬಹುದಾದಂತಹ ಶಕ್ತಿ ಇರುವಂತಹದ್ದು ಗುರುಗ್ರಹ. ಆ ಗುರುಗ್ರಹದ ದೃಷ್ಟಿ ಅವರ ಲಗ್ನ ಮೇಲೆ, ರಾಶಿ ಮೇಲೆ, ಕರ್ಮಸ್ಥಾನದ ಮೇಲೆ ನರೇಂದ್ರ ಮೋದಿ ಅವರ ಜಾತಕದಲ್ಲಿ ಇರುವುದರಿಂದಾಗಿ ನರೇಂದ್ರ ಮೋದಿ ಅವರು ತ್ರಿವಿಕ್ರಮನಂತೆ ಈ ನಮ್ಮ ಚೀಫ್ ಮಿನಿಸ್ಟರ್ ಇದ್ದಾಗಲೂ ಸಹ ಎಲ್ಲ ಒಂದು ಎಲೆಕ್ಷನ್ಸ್ ಅನ್ನು ಗೆದ್ಕೊಂಡು ಬಂದಿದ್ದಾರೆ. ಈಗ ಪ್ರೈಮ್ ಮಿನಿಸ್ಟರ್ ಎಲೆಕ್ಷನ್ ಗೆದ್ದೆ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಈಗ ಮತ್ತೆ ಪುನಃ ಪ್ರೈಮ್ ಮಿನಿಸ್ಟರ್ ಎಲೆಕ್ಷನ್ಗೆ ನಿಂತ್ಕೊಂಡಿದ್ದಾರೆ. ನೋಡಿ, ಇದನ್ನ ನೋಡ್ಕೊಂಡಿದ್ದಾಗ ಸೋಲಿಲ್ಲದ ಸರದಾರರಾಗಿ ಮುಂದುವರೆದಿದ್ದಾರೆ. ದೇವೇಗೌಡರು ಏನು ಕಡಿಮೆ ಇಲ್ಲ, ಅವ್ರದ್ದು ಚೆನ್ನಾಗಿ ಮುಂದೆ ಬರ್ತಾ ಇದೆ. ಆದರೆ ಈ ಲೆವೆಲ್ಗೆ ರೀಚ್ ಆಗಿಲ್ಲ. ಆ ಲೆವೆಲ್ಗೆ ರೀಚ್ ಆಗುವಂತಹ ಗ್ರಹಸ್ಥಿತಿಗಳ ಬಲಗಳು ಎಲ್ಲೋ ಒಂದು ಸ್ವಲ್ಪ ಅದು ಸ್ವಲ್ಪ ಕಡಿಮೆ ಇದೆ. ಇಲ್ಲಿ ಏನಾಗಿದೆ, ಈ ಒಂದು ಕಡಿಮೆ ಆಗಿರುವುದನ್ನ ದೇವೇಗೌಡರು ಹೋಮ ಹವನಗಳ ಮೂಲಕ, ಪೂಜೆ ಪುನಸ್ಕಾರಗಳ ಮೂಲಕ ಅದನ್ನ ಅವರು ಅದನ್ನ ತುಂಬುತ್ತಾ ಇದ್ದಾರೆ. ಅಲ್ಲಿಂದ ಅಲ್ಲಿಗೆ ಲೆವೆಲ್ ಮಾಡಿಕೊಂಡು ಅವರು ಸಹ ಬಲವಾಗಿ ಬರ್ತಾ ಇದ್ದಾರೆ. ಒಂದು ವಿಚಾರ ನೆನಪು ಮಾಡ್ಕೋಬೇಕು, ಆದ್ರೆ ಇಲ್ಲಿ ಬಹಳ ಗಮನಿಸಬೇಕು. ದೇವೇಗೌಡರ ಜಾತಕದಲ್ಲಿ ಲಗ್ನ ಸಪ್ತಮದಲ್ಲಿ ಶನಿ ಇದ್ದಾನೆ, ಏಳನೇ ಮನೆಯಲ್ಲಿ ಶನಿ ಇದ್ದಾನೆ ಅಂತಂದ್ರೆ ಏಳನೇ ಮನೆ ಪಾರ್ಟ್ನರ್ಶಿಪ್ ಅನ್ನ ತೋರಿಸುತ್ತೆ. ಸೊ ಪಾರ್ಟ್ನರ್ಶಿಪ್ ಆ ಮನೆಯಲ್ಲಿ ಶನಿ ಕೂತ್ಕೊಂಡಿರ್ತಕ್ಕಂಥದ್ದು ಸ್ಟಾರ್ಟಿಂಗ್ ಅಲ್ಲಿ ಚೆನ್ನಾಗಿರುತ್ತೆ, ಮುಂದೆ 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 ಹೋಗ್ತಾ ಸಮ್ಮಿಶ್ರ ಸರ್ಕಾರ ಅವ್ರ ಜೊತೆಗೆ ಸೇರ್ ಮಾಡಿದಾಗ ಕರ್ನಾಟಕದಲ್ಲೂ ಬಂತು ಅಥವಾ ಘಟಬಂಧನ್ ಅಂತ ಅಲ್ಲಿಗೆ ಹೋಗ್ಲಿ ಬೇಕಾದ್ರೆ ಅವ್ರ ಜೊತೆಗೆ ನಡ್ಕೊಂಡ್ ಬೇಕಾದ್ರೆ ಬಹಳ ಕೇರ್ಫುಲ್ ಆಗಿರ್ಬೇಕು. ಆ ಬಲ ಏನಿದೆ ಇವ್ರದ್ದು, ಆನೆ ನಡೆದಿದ್ದೇ ದಾರಿ ಅಂತ ತ್ರಿವಿಕ್ರವಾಗಿ ಮುನ್ನಡೆದುಕೊಂಡು ಹೋಗ್ತಾರೆ. ಜೊತೆಗಿರೋ ಸರ್ಕಾರಗಳು ಬಹಳ ಕೇರ್ಫುಲ್ ಆಗಿರ್ಬೇಕು. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಜಾತಕ ಇಲ್ಲಿ ದೇವೇಗೌಡರದು ಇದೆ. ಆದ್ರಿಂದ ಇಲ್ಲಿ ಘಟಬಂಧನ ಆಗಿರುವಂತದ್ದು ಕಾಂಗ್ರೆಸ್ ಮತ್ತೆ JDS. ಆದ್ರಿಂದ JDS ಮತ್ತೆ ಬಿಜೆಪಿ ಮಧ್ಯದಲ್ಲಿ ಯಾವುದೇ ಘಟಬಂಧನ ಇಲ್ಲ. ಆದ್ರಿಂದ ಇವರಿಗೆ ಯಾವುದು ಹೆದರಿಕೆ ಇಲ್ಲ. ಯಾರ ಜೊತೆಗೆ ಅವ್ರು ಪಾರ್ಟ್ನರ್ಶಿಪ್ ಮಾಡಿದ್ದಾರೆ ದೇವೇಗೌಡರು ಅನ್ನುವಂಥದ್ದು ಮುಖ್ಯ. ದೇವೇಗೌಡರು ಪಾರ್ಟ್ನರ್ಶಿಪ್ ಮಾಡಿರುವಂತದ್ದು ಕಾಂಗ್ರೆಸ್ ಜೊತೆಗೆ. ಅಲ್ಲಿ ಏನಾಗುತ್ತೆ, ಸಪ್ತಮದಲ್ಲಿ ಇದು ಅವರಿಗೆ ಶನಿ ಇರೋದ್ರಿಂದಾಗಿ ಯಾರ ಜೊತೆಗೆ ಅವರು ಪಾರ್ಟ್ನರ್ಶಿಪ್ ಮಾಡಿರ್ತಾರೆ ಬಹಳ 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 ಅವರು ಎಚ್ಚರಿಕೆಯಿಂದ ಇರ್ಬೇಕು. ಅಂದ್ರೆ ರಾಹುಲ್ ಗಾಂಧಿ ಅವರು ಹಾಗೂ ಕಾಂಗ್ರೆಸ್ ಪಕ್ಷದವರು ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡಬೇಕು ತೀರ್ಮಾನಗಳು ತಗೊಳ್ಕೊಳ್ಬೇಕಾದ್ರೆ. ಇದು ಬಹಳ ಸ್ಪಷ್ಟವಾಗಿ ನಮ್ಗೆ ಇಲ್ಲಿ ಕಂಡು ಬರ್ತದೆ. ನಾನು ಯಾವುದೇ ರೀತಿ ಪಾಸಿಟಿವ್ ಹೇಳ್ತಾ ಇಲ್ಲ ಅಥವಾ ನೆಗೆಟಿವ್ ಹೇಳ್ತಾ ಇಲ್ಲ, ಯಾರ ಬಗ್ಗೆ ನಾನು ದೂಷಣೆ ಮಾಡ್ತಾ ಇಲ್ಲ. ಯಾರಿಗೆ ಏಳನೇ ಮನೆಯಲ್ಲಿ ಶನಿ ಇರ್ತಾನೆಯೋ ಅವರ ಜೊತೆಗೆ ಆ ಪಾರ್ಟ್ನರ್ಶಿಪ್ ಜೊತೆಗೆ ಮಾಡ್ಕೊಂಡು ಹೋಗೋದು ಬಹಳ ಕಷ್ಟ ಆಗುತ್ತೆ. ಭಿನ್ನಾಭಿಪ್ರಾಯಗಳು ಬಹಳ ಬರ್ತದೆ, ಮನಸ್ತಾಪಗಳು ಬಹಳ ಬರ್ತದೆ, ಸಂತೋಷ ಇರೋದಿಲ್ಲ. ಎಲ್ಲೋ ಒಂದ್ ಕಡೆ ಅನಿವಾರ್ಯದ ಒತ್ತಾಯ ಪೂರ್ವಕದ ಸಂಸಾರ ಆಗ್ಬಿಡುತ್ತದು, ಬಹಳ ಕಷ್ಟ ಆಗತ್ತೆ. ಇನ್ನು ಮುಂದೆ ಬರೋಣ, ರಾಹುಲ್ ಗಾಂಧಿಯವರ ಜಾತಕ ಯಾವ ತರ ಇದೆ ಅಂತ ನೋಡಕ್ ಹೋದ್ರೆ, ರಾಹುಲ್ ಗಾಂಧಿಯವರು ಸಹ ಆಗ್ಲೇ ಹೇಳದೆ ಚಂದ್ರದಶೆ, ಅವ್ರಿಗೂ ದೇವೇಗೌಡರಿಗೂ ಚಂದ್ರದಶೆ, ರಾಹುಲ್ ಗಾಂಧಿ ಚಂದ್ರದಶೆ, ಇಬ್ರು ಸಹ ಅವರವರ ಪಕ್ಷದ ಪ್ರಧಾನರಾಗಿದ್ದಾರೆ. ಆದ್ರಿಂದ ಅವರಿಬ್ಬರ ಮಧ್ಯೆ ಒಂದು ಎಂತ ಬೆಸುಗೆ ಅಥವಾ ಏನಂದ್ರೆ ಸಮ್ಮಿಶ್ರತೆ ಚೆನ್ನಾಗಿ ಕೂಡಿ ಬಂದಿದೆ, ನಡ್ಕೊಂಡು ಹೋಗ್ತಾ ಇದೆ ತಾತ್ಕಾಲಿಕವಾಗಿ, ಮುಂದೆ ಗೊತ್ತಿಲ್ಲ, ಪ್ರಶ್ನಾರ್ಥಕ ಚಿಹ್ನೆ. ಇನ್ನು ರಾಹುಲ್ ಗಾಂಧಿ ಅವ್ರ ವಿಚಾರಕ್ಕೆ ಬಂದಾಗ ರಾಜಕೀಯದ ಬೇಸಿಕ್ಸ್ ನಲ್ಲೇ ಅದು ಬಿದ್ದೋಗ್ಬಿಡುತ್ತೆ. ಎಲ್ಲಿ ಬಿದ್ದೋಗ್ಬಿಡುತ್ತೆ ಅಂದ್ರೆ ಶನಿ ನೀಚ ಸ್ಥಿತಿಯಲ್ಲಿ ಇದ್ದಾನೆ. ವೀಕ್ಷಕರೇ, ಶನಿ ಯಾವುದೇ ಕಾರಣಕ್ಕೂ ಜಾತಕದಲ್ಲಿ ನೀಚ ಸ್ಥಿತಿಯಲ್ಲಿದ್ರೆ ಬಹಳ ಕಷ್ಟ. ಆಯುಷ್ಯಂ ಜೀವನೋಪಾಯಂ ಅಂತ ಹೇಳ್ತಾರೆ. ಶನೇಶ್ಚರಾತ್, ಶನೇಶ್ಚರನಿಂದ ಸಿಗುವಂತದ್ದು ಆಯುಷ್ಯವನ್ನು ನೋಡಬೇಕು, ಹಾಗೂ ಜೀವನೋಪಾಯವನ್ನ ಅಂದ್ರೆ ನಾವು ಯಾವುದನ್ನು ವೃತ್ತಿಯಾಗಿರಿಸ್ಕೊಂಡಿರ್ತೇವೆ, ಯಾರ್ಯಾರು ಯಾವುದನ್ನು ವೃತ್ತಿಯಾಗಿಸ್ಕೊಂಡಿರ್ತಾರೆ. ಈಗ ಒಬ್ಬರು ಡ್ರೈವರ್ ಆಗಿರಬಹುದು, ಒಬ್ಬರು ಆಫೀಸರ್ ಆಗಿರಬಹುದು, ಒಬ್ಬ ಬಿಸ್ನೆಸ್ ಮಾಡೋನಾಗಿರಬಹುದು, ಒಬ್ಬೊಬ್ಬ ಒಂದು ವೃತ್ತಿ ಮಾಡಿರ್ತಾನೆ. ನಾವು ರಾಹುಲ್ ಗಾಂಧಿ ಅಂತ ನೋಡಿದಾಗ ಏನಾಗುತ್ತೆ, ರಾಜಕೀಯವೇ ಅವ್ರಿಗೆ ವೃತ್ತಿ ಆಗಿರ್ತದೆ, ಸೇವೆಯೇ ಅವ್ರಿಗೆ ವೃತ್ತಿ ಆಗಿರ್ತದೆ, ಅದೇ ಅವ್ರ ಜೀವನವಾಗಿರ್ತದೆ. ಆದ್ರಿಂದ ರಾಹುಲ್ ಗಾಂಧಿಯವರು ರಾಜಕೀಯವಾಗಿ ಅವರದ್ದು ಅವರ ಒಂದು ಭವಿಷ್ಯ ನೋಡಬೇಕು ಅಂತಂದಾಗ ಶನೇಶ್ವರ ಗ್ರಹ ಬಹಳ ಪವರ್ಫುಲ್ ಆಗಿರಬೇಕು. ಆದರೆ ಶನೇಶ್ವರ ಗ್ರಹ ನೀಚ ಸ್ಥಿತಿಯಲ್ಲಿದೆ, ಎಲ್ಲೂ ಪರಿವರ್ತನೆ ಯೋಗ ಸಹ ಆಗಿಲ್ಲ. ಒಂದೇ ಒಂದು ಇಲ್ಲಿ ಪಾಸಿಟಿವ್ ಏನಿದೆ ರಾಹುಲ್ ಗಾಂಧಿ ಅವರಿಗೆ ಅಂತಂದ್ರೆ, ಆ ನೀಚ ಸ್ಥಿತಿಯಲ್ಲಿದ್ದಾಗ ಕೆಲವರು ಹೇಳ್ಬೋದು, ಸರಿ ನೀಚ ಸ್ಥಿತಿಯಲ್ಲಿದ್ದಾಗ ಆ ಯೋಗವೇ ಬರೋದಿಲ್ವಲ್ಲ, ಅವ್ರು ಹೇಗೆ ಅಟ್ಲೀಸ್ಟ್ AICC ಅಧ್ಯಕ್ಷರು ಹೇಗಾದ್ರು, ಕಾಂಗ್ರೆಸ್ ಅಧ್ಯಕ್ಷರು ಹೆಂಗಾದ್ರು, ಏನೋ ಒಂದು ಜಾತಕ ಸರಿ ಇಲ್ಲ ಅಂದ್ಮೇಲೆ ಅವ್ರು ವಾಪಸ್ ಎಳೆದು ಬಿಡ್ಬೇಕಲ್ಲ ಅಲ್ಲಿಂದ, ಅದನ್ನಾರು ಹೆಂಗಾದ್ರು ಅಂತ ಕೇಳಿದ್ರೆ ನೋಡಿ, ಅವರಿಗೆ ಗುರು ಇದ್ದಾನೆ. ತುಲಾರಾಶಿಯಲ್ಲಿರುವಂತಹ ಗುರುವಿನ ದೃಷ್ಟಿ ಶನಿಗಿದೆ. ನೀಚ ಶನಿಗೆ ತುಲಾರಾಶಿಯಲ್ಲಿರುವ ಗುರುವಿನ ಪೂರ್ಣ ದೃಷ್ಟಿ ಇದೆ. ಹೇಗೆ ನರೇಂದ್ರ ಮೋದಿ ಅವರಿಗೆ ಶನಿಯ ಮೇಲೆ ಶನಿಗೆ ಗುರುವಿನ ದೃಷ್ಟಿ ಇದೆಯೋ, ಅದೇ ರೀತಿಯಲ್ಲಿ ಇಲ್ಲಿಯೂ ಸಹ ನೀಚ ಶನಿಗೆ ಇಲ್ಲಿಯೂ ಸಹ ಗುರುವಿನ ದೃಷ್ಟಿ ಇದೆ. ಆ ಗುರುವಿನ ದೃಷ್ಟಿಯಿಂದಾಗಿ, ಸಪ್ತಮದಲ್ಲಿರುವ ಪೂರ್ಣ ಗುರುವಿನ ದೃಷ್ಟಿಯಿಂದಾಗಿ ಅಟ್ಲೀಸ್ಟ್ ಅವರು ಅಲ್ಲಿ ಬಂದು ಕೂತಿದ್ದಾರೆ. ಆದರೆ ಹಾಗಾದ್ರೆ ಇಲ್ಲಿ ತುಲನೆ ಮಾಡಿದಾಗ ರಾಹುಲ್ ಗಾಂಧಿ, ನರೇಂದ್ರ ಮೋದಿ, ಈ ತುಲನೆ ಮಾಡಿದಾಗ ಶನಿ ನರೇಂದ್ರ ಮೋದಿ ಅವರ ಜಾತಕದಲ್ಲಿ ವೈರಿಯ ಮನೇಲಿದ್ದಾನೆ, ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ನೀಚ ಸ್ಥಿತಿಯಲ್ಲಿ ಇಲ್ಲ. ನೀಚ ಸ್ಥಿತಿಯಲ್ಲಿದ್ದಾಗ ಆ ಗ್ರಹಗಳು ತನ್ನೆಲ್ಲ ಪವರ್ನ ಕಳೆದುಕೊಂಡು ಬರ್ತದೆ. ವೈರಿಯ ಮನೆಯಲ್ಲಿದ್ದಾಗ at least they can fight back, ಸ್ವಲ್ಪ ಅದರ ಶಕ್ತಿ ಅನ್ನೋದು ಖಂಡಿತವಾಗಿ ಇರ್ತದೆ, ಆದರೆ ಶಕ್ತಿಗಳನ್ನು ಸಂಪೂರ್ಣ ಕಳ್ಕೊಂಡಿರೋದಿಲ್ಲ. ಇಲ್ಲಿ ಏನಾಗುತ್ತೆ, ರಾಹುಲ್ ಗಾಂಧಿ ಅವರ ಜಾತಕದಲ್ಲಿ ಶನಿ ನೀಚ ಸ್ಥಿತಿಯಲ್ಲಿರೋದ್ರಿಂದ ತನ್ನೆಲ್ಲ ಶಕ್ತಿಗಳನ್ನು ಅದು ಕಳೆದುಕೊಂಡು ಬಿಟ್ಟಿದೆ. ಶನಿಗೆ ಯಾವುದೇ ಪವರ್ ಇಲ್ಲ, ಅದನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಆದ್ರಿಂದ ಆ ರಾಜಯೋಗ ಅಥವಾ ಅಲ್ಲಿ ಹೋಗಿ ಕುಳಿತುಕೊಳ್ಳುವಂತಹ ಯೋಗ ಖಂಡಿತವಾಗಿ ಕೊಡ್ಲಿಕ್ಕಾಗೋದಿಲ್ಲ. ಗುರುವಿನ ದೃಷ್ಟಿ ಇರೋದ್ರಿಂದಾಗಿ ಎಷ್ಟೋ ಎಷ್ಟೋ ಬೆಟರ್ ಅಂತ ಹೇಳಬೇಕು. ಗುರುವಿನ ದೃಷ್ಟಿಯಿಂದಾಗಿ ನರೇಂದ್ರ ಮೋದಿ ಅವರಿಗೆ ಅದ್ಭುತವಾದ ಸ್ಥಾನಮಾನಗಳು ಬಂದ್ಬಿಟ್ಟಿದೆ. ಗುರುವಿನ ದೃಷ್ಟಿಯಿಂದಾಗಿ ಅಟ್ಲೀಸ್ಟ್ ಸ್ವಪಕ್ಷದಲ್ಲಿ ಇವರಿಗೆ ಒಂದು ಹೈ ಪೊಸಿಷನ್, ಅಂದ್ರೆ ಅಧ್ಯಕ್ಷ, main position, prime minister candidate ಅನ್ನುವಂತಹ ಸ್ಥಾನ ಇದೆಲ್ಲವೂ ಸಹ ರಾಹುಲ್ ಗಾಂಧಿ ಅವರಿಗೆ ಸಿಕ್ಕಿದೆ. ಸೊ ಇದನ್ನೆಲ್ಲ ಗಮನಿಸಬೇಕು. ರಾಹುಲ್ ಗಾಂಧಿ ಅವರಿಗೆ ಈಗ ದಶಾಕಾರಕನ ವಿಚಾರ ಬಂದ್ರೆ ನೋಡಿ, ಈ ಕಡೆ ಏನಾಗುತ್ತೆ, ನರೇಂದ್ರ ಮೋದಿ ಅವರಿಗೆ ಅವರ ಜಾತಕದಲ್ಲಿ ಚಂದ್ರ ನೀಚ, ರಾಹುಲ್ ಗಾಂಧಿ ಅವರ ಜಾತಕದಲ್ಲೂ ಚಂದ್ರ ನೀಚ. ಇಲ್ಲಿ ತುಲನೆ ಮಾಡೋಕ್ ಹೋದಾಗ ನರೇಂದ್ರ ಮೋದಿ ಅವರಿಗೆ ಚಂದ್ರ ನೀಚ ಸ್ಥಿತಿಯಲ್ಲಿದ್ರು ಸಹ, ಅದು ನೀಚ ಭಂಗ ಆಗಿದೆ ಇತ್ಯಾದಿ ಆಮೇಲೆ ನೋಡೋಣ, ಚಂದ್ರ ನೀಚ ಸ್ಥಿತಿಯಲ್ಲಿದ್ರು ಸಹ ದಶಾಕಾರಕ ಅಲ್ಲ, ಯಾರು ಚಂದ್ರ ಅಲ್ಲ, ದಶಾಕಾರಕ ಕುಜ. ಅವನು ಸ್ವಸ್ಥಾನದಲ್ಲಿರೋದ್ರಿಂದಾಗಿ ಯಾವಾಗ ದಶಾಕಾರಕ ಸ್ವಸ್ಥಾನದಲ್ಲಿ ಪವರ್ಫುಲ್ ಆಗಿರ್ತಾನೋ ಅಂತಹ ಸಮಯದಲ್ಲಿ ಅವರಿಗೆ ವಿಜಯ ಜಯ ಎಲ್ಲ ಸಹ ಆಗ್ಬರ್ತದೆ. ಅವ್ರು ಅನ್ಕೊಂಡಿದ್ದೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದೇ ದಶಾಕಾರಕ ನೀಚ ಸ್ಥಿತಿಯಲ್ಲಿದ್ದಾಗ ಬಹಳ ಕಷ್ಟ ಆಗ್ತದೆ. ಅವ್ರು ಅನ್ಕೊಂಡಿದ್ದು ಸಾಧನೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಇಲ್ಲೇನಾಗಿದೆ, ರಾಹುಲ್ ಗಾಂಧಿಯವರ ಜಾತಕದಲ್ಲಿ ಅವ್ರದ್ದು ವೃಶ್ಚಿಕ ರಾಶಿ, ಅಲ್ಲಿ ರಾಶಿಯಲ್ಲಿ ಚಂದ್ರ ಇದ್ದಾನೆ, ಚಂದ್ರ ನೀಚ ಸ್ಥಿತಿಯಲ್ಲಿ ಇದ್ದಾನೆ, ರಾಶಿಯಲ್ಲಿ ಚಂದ್ರ ಇರಲೇಬೇಕು ಅದು. ಓಕೆ, ಅಲ್ಲಿ ಆ ಚಂದ್ರ ಇರುವಂತಹ ರಾಶಿ ಯಾವ್ದಿದೆ? ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಆದ್ರಿಂದ ಇವ್ರದ್ದು ಸಹ ವೃಶ್ಚಿಕ ಆದ್ರಿಂದಾಗಿ ಇವ್ರದ್ದು ವೃಶ್ಚಿಕ ರಾಶಿ ಆಗಿರುತ್ತೆ. ಸೊ ಇಲ್ಲೇನಾಗುತ್ತೆ, ಚಂದ್ರ ನೀಚ ಸ್ಥಿತಿಯಲ್ಲಿರೋದ್ರಿಂದ, ಅಂದ್ರೆ ವೃಶ್ಚಿಕದಲ್ಲಿ ಚಂದ್ರ ನೀಚನಾಗ್ತಾನೆ. ಆ ಒಂದು ಕಾರಣದಿಂದ ಅವನೇ ದಶಾಕಾರಕ. ಯಾರು ನೀಚ ಸ್ಥಿತಿಯ ಸ್ಥಾನದಲ್ಲಿದ್ದಾನೋ, ನೀಚ ಸ್ಥಿತಿಯಾಗಿದ್ದಾನೋ, ಒಂದೇನು ಶಕ್ತಿ ಇಲ್ವೋ ಅವನೇ ದಶಾಕಾರಕ. ಈ ಕಡೆ ದಶಾಕಾರಕನ ಸಪೋರ್ಟು ಇಲ್ಲ, ಈ ಕಡೆ ಶನಿಯ ಸಪೋರ್ಟು ಇಲ್ಲ. ಸೊ ಎರಡು ಗ್ರಹಗಳ ಸಪೋರ್ಟ್ ಇಲ್ಲದ ಕಾರಣ ಅಂತಹ ಒಬ್ಬ ಜಾತಕದ ವ್ಯಕ್ತಿ ತಾನು ಎಲೆಕ್ಷನ್ ನಿಂತು ಗೆದ್ದು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಆಗ್ತೇನೆ ಅನ್ನುವಂಥದ್ದು ಕನಸಿನ ಮಾತಾಗ್ಬಿಡ್ತದೆ, ಬಹಳ ಕಷ್ಟ ಆಗ್ತದೆ. ಇನ್ನು ದೈವಾನುಗ್ರಹದ ಬಗ್ಗೆ ನನಗೆ ಗೊತ್ತಿಲ್ಲ, ಅವರು ದೇವತಾರಾಧನೆಗಳು ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಅವ್ರು ಏನಾದ್ರು ಮಾಡ್ಕೊಂಡ್ರೆ ಅದು ಗೊತ್ತಿಲ್ಲ. ಆದರೆ ಇಲ್ಲಿ ಬಹಳ ಟಫ್ ಫೈಟ್ ಇರುವಂತಹದ್ದು ರಾಹುಲ್ ಗಾಂಧಿ ಅವರಿಗೆ ಅವರ ಜಾತಕ ರೀತಿಯ ಅದು ಬಹಳ ಕಷ್ಟ ಇದೆ ಈ ಒಂದು ಜಾತಕವನ್ನು ನೋಡ್ತಾ ಇರಬೇಕಾದ್ರೆ. ಇದೇ ರೀತಿಯಲ್ಲಿ ಹಿಂದೆ ಬಂದ್ರೆ ದೇವೇಗೌಡರ ಜಾತಕಕ್ಕೆ ಬಂದ್ರೆ far far more better, far more best ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ರಾಹುಲ್ ಗಾಂಧಿ ಅವ್ರನ್ನ ಲೆಕ್ಕ ಹಾಕೊಂಡ್ರೆ ಅವ್ರದ್ದು ತುಂಬಾ ಚೆನ್ನಾಗಿದೆ. ಆದರೆ ನಂಬರ್ 1 ಸ್ಥಿತಿಗೆ ಮತ್ತೆ ಪುನಃ ಈ ಮೂರು ಜಾತಕದಲ್ಲಿ ನೋಡಿದಾಗ ಮತ್ತೆ ಪುನಃ ನಾನು ಹೇಳ್ಬಿಡ್ತೇನೆ, ಯಾವುದೇ ಪೂರ್ವಗ್ರಹ ಇಲ್ಲ. ಈ ಮೂರು ಜಾತಕ ರಾಹುಲ್ ಗಾಂಧಿ, ದೇವೇಗೌಡರು ಹಾಗೂ ನರೇಂದ್ರ ಮೋದಿ, ಈ ಮೂರು ಜಾತಕಗಳು ನೋಡಿದಾಗ ಮಾತ್ರ ನರೇಂದ್ರ ಮೋದಿ ಅವರ ಜಾತಕ ನಂಬರ್ 1 ಪೊಸಿಷನ್ಗೆ ಬರ್ತದೆ, ದೇವೇಗೌಡರ ಜಾತಕ ನಂಬರ್ 2 ಪೊಸಿಷನ್ಗೆ ಬರ್ತದೆ, ರಾಹುಲ್ ಗಾಂಧಿ ಅವರ ಜಾತಕ ನಂಬರ್ 3 ಪೊಸಿಷನ್ ಬರ್ತದೆ. 3 ಎಲ್ಲ ಇನ್ನೂ ಕೆಳಗಡೆ ಬರ್ತದೆ ಬೇರೆ ನೋಡಿದಾಗ. ಕಾರಣ ಏನು ಅಂತಂದ್ರೆ ದಶಾಕಾರಕನೇ ನೀಚ, ಶನಿ ನೀಚ, ಈ ತರ ಯಾವುದೇ ಗ್ರಹಗಳ ಸಪೋರ್ಟ್ ಅಷ್ಟು ಚೆನ್ನಾಗಿ ಇಲ್ಲ ಈ ಜಾತಕದಲ್ಲಿ. ಇದು ಒಂದೇ ಒಂದಂದ್ರೆ ನೀಚ ಶನಿಗೆ ಗುರುವಿನ ದೃಷ್ಟಿ ಇದೆ 7ನೇ ಮನೆಯಿಂದ, ಅದು ಇವರಿಗೆ ಸ್ವಲ್ಪ ಸಪೋರ್ಟ್ ಆಗ್ತದೆ. ಎರಡನೇದಾಗಿ ಇನ್ನು ಗೋಚಾರದ ದೃಷ್ಟಿ, ಗೋಚಾರದ ಗ್ರಹಗಳ ಸ್ಥಿತಿಗಳನ್ನು ನೋಡ್ಲಿಕ್ಕೆ ಹೋದಾಗ ರಾಶಿಯಲ್ಲಿಯೇ ಅಂದರೆ ವೃಶ್ಚಿಕ ರಾಶಿಯಲ್ಲಿಯೇ ಈಗ ಗುರು ಇದ್ದಾನೆ, ಅದು ನರೇಂದ್ರ ಮೋದಿ ಅವ್ರಿಗೂ ಸಪೋರ್ಟ್ ಆಗತ್ತೆ, ರಾಹುಲ್ ಗಾಂಧಿ ಅವ್ರಿಗೂ ಸಪೋರ್ಟ್ ಆಗತ್ತೆ, ದೇವೇಗೌಡರಿಗೆ ಕರ್ಮಸ್ಥಾನಕ್ಕೆ ಗುರು ಬಂದ್ಬಿಡ್ತಾನೆ. ಸೊ ಅದೇನಾಗ್ಬಿಡ್ತದೆ, ಮೂರು ಜನಕ್ಕೆ ಸಮಾನಾದ ಬಲ ಕೊಡ್ತದೆ, ಮೂರು ಜನಕ್ಕೂ ಗುರುಬಲ ಕೊಡಲ್ಲ. ನರೇಂದ್ರ ಮೋದಿಗೂ ಗುರುಬಲ ಇಲ್ಲ, ರಾಹುಲ್ ಗಾಂಧಿಗೂ ಗುರುಬಲ ಇಲ್ಲ, ದೇವೇಗೌಡರಿಗೂ ಗುರುಬಲ ಇಲ್ಲ. ಇದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಗೋಚಾರದ ಗ್ರಹದ ಸ್ಥಿತಿಗಳು ಅವರಿಗೆ ಎಷ್ಟರ ಮಟ್ಟಿಗೆ ಸಹಾಯ ಮಾಡ್ತದೆ ಅನ್ನುವಂಥದ್ದು ನನ್ನ ಕೊನೆಯ ಪಾಯಿಂಟ್ ಆಗಿತ್ತು. ಆ ಪಾಯಿಂಟ್ಗೆ ಬರ್ತಾನೆ. ಗೋಚಾರದ ಗ್ರಹದ ಸ್ಥಿತಿಗಳ ಪಾಯಿಂಟ್ಗೆ ಬಂದಾಗ ಬಹಳ ಮುಖ್ಯವಾಗಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು 23 ಮೇ 2019 ಅವತ್ತಿನ ಸ್ಥಿತಿಯ ಗ್ರಹ ಸ್ಥಿತಿಗಳು ಯಾವ ರೀತಿಯಲ್ಲಿದೆ ಅಂತಂದಾಗ ಗುರು ವೃಶ್ಚಿಕದಲ್ಲಿ ಇರ್ತಾನೆ. ಆಗ್ಲೇ ನಾನು ಹೇಳ್ದಂಗೆ ಮೂರು ಜನಕ್ಕೂ ಅದು ಯಾವುದೇ ಗುರುಬಲವನ್ನ ಕೊಡೋದಿಲ್ಲ. ಅದೇ ರೀತಿಯಲ್ಲಿ ಶನಿಯ ಒಂದು ಸ್ಥಾನ, ಗುರುವಿನ ಸ್ಥಾನ ಹಾಗೂ ಕುಜನ ಸ್ಥಾನ ನೋಡಿದಾಗ ನಾನು ಯಾವಾಗ್ಲೂ ಹೇಳ್ತೇನೆ, JDS ನೋಡ್ಬೇಕಾದ್ರೆ ನಾನು ಬಹಳ ಪ್ರಮುಖವಾಗಿ ನಾನು ಕುಜಗ್ರಹದ ಸ್ಥಾನವನ್ನು ನೋಡ್ತೇನೆ. ಯಾಕೆ ಅಂದ್ರೆ ಅವರು ಪೈರನ್ನು ಇಟ್ಕೊಳ್ತಾರೆ, ಭೂಮಿ ಬಗ್ಗೆ ವಿಚಾರವಾಗಿ ಬರ್ತಾರೆ. ಸೊ ಕುಜನ ಸ್ಥಾನದಿಂದ ನಾನು JDS ನ ಒಂದು ಸ್ಥಿತಿಗಳು ಹೇಗಾಗಬಹುದು ಅನ್ನುವಂಥದ್ದು ಹೇಳ್ತೇನೆ. ಶನಿಯ ಒಂದು ಸ್ಥಾನಮಾನಗಳನ್ನು ನೋಡಿ ಕಾಂಗ್ರೆಸ್ ಅವರು ಯಾವ ರೀತಿಯಲ್ಲಿ ಅವರು ಗೆಲ್ಲಬಹುದು ಅನ್ನುವಂಥದ್ದು ಹೇಳ್ತೇನೆ. ಇಲ್ಲಿ ಗುರುವಿನ ಸ್ಥಾನವನ್ನು ನೋಡಿಕೊಂಡು ನಾವು ಬಿಜೆಪಿ ಬಗ್ಗೆ ಹೇಳಬೇಕಾಗ್ತದೆ. ಈ ರೀತಿಯಲ್ಲಿ ನೋಡಿಕೊಂಡಾಗ ರಿಸಲ್ಟ್, ಔಟ್ಪುಟ್ ರಿಸಲ್ಟ್ ಬಹಳ ಗೊಂದಲಮಯವಾಗೂ ಇದೆ ಒಂದು ಕಡೆ ರೀತಿಯ. ಅದರಲ್ಲಿ ಸುರಕ್ಷಿತವಾಗಿ ಚೆನ್ನಾಗಿ ಇರುವಂತಹದ್ದು ಯಾವುದು ಅಂತಂದ್ರೆ ಗುರುಗ್ರಹ. ಯಾಕೆ? ಕುಜ ಮಿತ್ರ ಸ್ಥಾನದಲ್ಲಿದ್ದಾನೆ ಗುರುಗ್ರಹ, ಅವತ್ತಿನ ದಿವಸ ಮಿತ್ರ ಸ್ಥಾನದಲ್ಲಿರ್ತಾನೆ. ಎರಡನೇದಾಗಿ ಈ ಕಡೆ ಕುಜ ಈ ಕಡೆ ಶನಿಯನ್ನು ನೋಡಿದಾಗ ಶನಿ ಕುಜರು ಮಂದಮಂಗಳ ಸಂಯೋಗ ಸಮಸಪ್ತಮದಲ್ಲಿ ಆಗಿದೆ. ಕುಜ ಪರಮವೈರಿಯಾದಂತಹ ರಾಹುವಿನೊಟ್ಟಿಗಿದ್ದಾನೆ, ಶನಿ ಕೇತು ಒಟ್ಟಿಗಿದ್ದಾನೆ. ಈ ಒಂದು ಸ್ಥಿತಿ ಅಂದ್ರೆ 23ನೇ ತಾರೀಕಿನ ಸ್ಥಿತಿಗತಿಗಳನ್ನು ನೋಡಿದಾಗ ಈ ಒಂದು ಗ್ರಹ ಅಂದ್ರೆ ಮಹಾಗಠಬಂಧನ ಅಂತ ಏನ್ ಹೇಳ್ತೇವೆ, ಅದಕ್ಕೆ ಅಷ್ಟು ಸೂಕ್ತವಾದಂತಹ ಗ್ರಹ ಸ್ಥಿತಿಗಳು ಕಂಡು ಬರ್ತಾ ಇಲ್ಲ. ಬಿಜೆಪಿಗೆ ಅತ್ಯುತ್ತಮ ಅಂತ ನಾನೇನು ಹೇಳೋದಿಲ್ಲ, ಆದರೆ ಎಲ್ಲೋ ಒಂದ್ ಕಡೆ ಅವರ ಗ್ರಹ ಸ್ಥಿತಿಗಳಿಗೆ ನೋಡಿದಾಗ ಬಿಜೆಪಿ ಸುರಕ್ಷಿತವಾಗಿದೆ. It is in a safer hands in a family, ಏನು ಇನ್ ಎ ಫ್ರೆಂಡ್ಸ್ ಹೌಸ್. ಗುರುಗ್ರಹ ಕುಜನ ಮನೆಯಲ್ಲಿದೆ. ಸೊ ಅಲ್ಲಿ ಎಲ್ಲೋ ಒಂದ್ ಕಡೆ ಕುಜ ಗುರುಗ್ರಹ ಒಂದ್ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೆ ಶನಿ ಅಂಡ್ ಕುಜ, ಇಲ್ಲಿ ಶನಿ ಹಾಗೂ ಕುಜ ರಾಹುವಿನ ಸಂಯೋಗ, ಶನಿ ಜೊತೆ ಕೇತು ಇದೆ, ಅಲ್ಲಿ ರಾಹು ಜೊತೆಗೆ ಕುಜ ಇದ್ದಾನೆ. ಸೊ ಆ ಪರಸ್ಪರ ರಾಹು ಕೇತುಗಳಿಗೆ, ರಾಹು ಮತ್ತೆ ಕುಜನಿಗೆ ಆಗೋದಿಲ್ಲ. ಇಲ್ಲಿ ಕೇತು ಜೊತೆಗೆ ಶನಿ ಸೇರ್ಕೊಳ್ತಾನೆ. ಶನಿ ರಾಹು ಚೆನ್ನಾಗಿರ್ತಿತ್ತು, ಆ ಕಾಂಬಿನೇಷನ್ ಆಗಿಲ್ಲ. ಶನಿ ಕೇತು ಕಾಂಬಿನೇಷನ್ ಆಗಿದೆ. ಕುಜವತ್ ಕೇತು ಶನಿವತ್ ರಾಹು ಅಂತ ಹೇಳ್ತೇವೆ ನಾವು. ಸೊ ಅಲ್ಲಿ ಪರಸ್ಪರ ಸಮಸಪ್ತಮದಲ್ಲಿ ಅವರ ಒಂದು ಇದಾಗಿದೆ. ಈ ಮಹಾಗಠಬಂಧನ ನಾವು ಸಂಪೂರ್ಣ ನಿರ್ಲಕ್ಷ್ಯ ಮಾಡ್ಲಿಕ್ಕೂ ಬರೋದಿಲ್ಲ. ಯಾಕೆಂದ್ರೆ ಇಲ್ಲಿ ಶನಿವತ್ ರಾಹು ಕುಜವತ್ ಕೇತು ಅನ್ನುವಂತಹ ಒಂದು ಕಾಂಬಿನೇಷನ್ ಸಹ ಇದೆ. ಆದರೂ ಸೇಫರ್ ಹ್ಯಾಂಡ್ಸ್, ಸೇಫರ್ ಸೈಡ್ ಅಲ್ಲಿ ಗುರು ಇದ್ದಾನೆ. ಎಲ್ಲರೂ ಒಂದ್ ಕಡೆ ಮಹಾಗಠಬಂಧನ್ಗೆ ಶಕ್ತಿ ಬಂತು ಅಂದ್ರೆ ಪರಸ್ಪರ ವೈರತ್ವದಿಂದ ಕಿತ್ತಾಡ್ಕೊಂಡು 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 ಅಂದ್ರೆ ಕುಜನಿಗೆ ರಾಹುಗೆ ಆಗ್ ಬರಲ್ಲ, ಶನಿಗೆ ಕೇತುಗೆ ಇಲ್ಲಿ ಸಮಸ್ಯೆ ಆಗುತ್ತೆ. ಈ ಒಂದು ದೃಷ್ಟಿ ಏನು ಆ ಪರಸ್ಪರ ವಿರುದ್ಧ ದಿಕ್ಕುಗಳ ಒಂದು ಗ್ರಹಸ್ಥಿತಿಗಳ ದೃಷ್ಟಿ ಅಷ್ಟು ಉತ್ತಮವಾಗಿ ಬರೋದಿಲ್ಲ. ಇಲ್ಲಿ ಸೇಫರ್ ಹ್ಯಾಂಡ್, ಸೇಫರ್ ಸೈಡ್ ಅಲ್ಲಿ ಇರುವಂತದ್ದು ಅಂದ್ರೆ ಗುರುಗ್ರಹ, ಅದು ಸೇಫರ್ ಸೈಡ್ ಅಲ್ಲಿ ಇದೆ. ಸೊ ಅದು 2019ನೇ ಇಸ್ವಿ ಮೇನಲ್ಲಿ ಏನಾಗುತ್ತೆ, ಏಪ್ರಿಲ್ ಅಲ್ಲಿ ಒಂದು ತಿಂಗಳು ಗುರುಗ್ರಹ ಮುಂದೆ ಹೋಗಿ ಮತ್ತೆ ಹಿಂದೆ ಬಂದಿರುತ್ತೆ, ಸ್ವಸ್ಥಾನಕ್ಕೆ ಹೋಗಿ ಬಂದಿರ್ತಾನೆ, ವಕ್ರೀನಾಗಿ ಹೋಗಿ ಬಂದಿರ್ತಾನೆ. ವಕ್ರಸ್ಯ ಉಚ್ಚಂ ಫಲಂ ಅಂತ ಹೆಚ್ಚಿನದಂತಹ ಶಕ್ತಿಯನ್ನು ಪಡೆದು ಬಂದಿರ್ತಾನೆ ಗುರು. ಸೊ ಆದ್ರಿಂದ ಏನಾಗುತ್ತೆ, ಇನ್ನೂ ಒಂದ್ ಸ್ವಲ್ಪ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅದು. ಎಲ್ಲೋ ಒಂದ್ ಕಡೆ ಈ ಮೂರು ಜಾತಕಗಳನ್ನ ಮಾತ್ರ ನೋಡಿದಾಗ ನಾನು ಆಗ್ಲೇ ಹೇಳ್ದಂತೆ ಬಿಜೆಪಿಯ ನಮ್ಮ ನರೇಂದ್ರ ಮೋದಿ ಅವರಿಗೆ ಮೊದಲನೇ ರ್ಯಾಂಕ್ ಬಂದ್ಬಿಡುತ್ತೆ, ಸೆಕೆಂಡ್ ರ್ಯಾಂಕಿಗೆ ದೇವೇಗೌಡರು ಬರ್ತಾರೆ, ಥರ್ಡ್ ರ್ಯಾಂಕಿಗೆ ರಾಹುಲ್ ಗಾಂಧಿ ಬರ್ತಾರೆ. ಇನ್ನು ಇದಲ್ಲದೆ ಪ್ರೆಸಿಡೆಂಟ್ ಏನು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ಸ್ ಅಂತ ಬೇರೆ ಬೇರೆ ಪಕ್ಷದಲ್ಲಿರುವಂತಹ ಬೇರೆ ಬೇರೆ ವ್ಯಕ್ತಿಗಳ ಚಿತ್ರಣ ನಾವು ಮುಂದೆ ಬಂದು ಅವರವರ ಜಾತಕಗಳನ್ನ ನೋಡ್ಕೊಂಡು ಹೋದಾಗ ಗೊತ್ತಾಗುತ್ತೆ. ಆದ್ರೆ ಮಹಾಘಟಬಂಧನ ಎಲ್ಲರಿಗೂ ಗೊತ್ತಿರುವಂತೆ ಈ ಮಹಾಘಟಬಂಧನ ಏನಿದೆ ಇದ್ರಲ್ಲಿ ಪ್ರತಿಯೊಬ್ಬರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ಸ್ ಆಗ್ಬಿಟ್ಟಿದ್ದಾರೆ. ನಾವು ಮಮತಾ ಬ್ಯಾನರ್ಜಿ ತಗೋಬೇಕಾ ಅಥವಾ ಯಾರು ತಗೋಬೇಕು ಅಂತ ಗೊತ್ತಾಗೋದಿಲ್ಲ. ಈ ಸೌತ್ ಅಲ್ಲಿ ತಗೋ ಅವಂಗ ಅಸ್ಪಷ್ಟತೆ ಇದೆ, ಅದ್ರ ಬಗ್ಗೆ ಒಂದು ಸ್ಪಷ್ಟತೆ ಇಲ್ಲ. ಅಟ್ಲೀಸ್ಟ್ ನಮಗೆ ಇಲ್ಲಿ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವೆಲ್ಲ ಕನ್ನಡಿಗರು ಸಹಾಯ ಮಾಡಿದ್ರೆ ಕರ್ನಾಟಕದವರೊಬ್ಬರನ್ನ ಚೀಫ್ ಮಿನಿಸ್ಟರ್ ಪ್ರೈಮ್ ಮಿನಿಸ್ಟರ್ ಮಾಡ್ತೀವಿ ಅಂತ. ಸೊ ಅದರ ಮೂಲ ಗೂಢಾರ್ಥ ನನಗೆಲ್ಲೋ ಒಂದ್ ಕಡೆ ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡುವ ಒಂದು ಮಾತಾಗಿರಬಹುದು ಇದು ಅನ್ನುವಂಥದ್ದನ್ನ ತೆಗೆದುಕೊಂಡು ನಾನು ದೇವೇಗೌಡರ ಜಾತಕವನ್ನ ನಾನು ಒಂದ್ಸಲ ವಿಮರ್ಶೆ ಮಾಡಿರುವಂತಹದ್ದು. ಸೊ ಅದರಿಂದ ಅದರಲ್ಲೂ ಇದೆ, ತುಂಬಾ ಸ್ವಲ್ಪ ಪವರ್ ಇದೆ, ಅದಕ್ಕಿಂತ ಹೆಚ್ಚಿನ ಪವರ್ ಇಲ್ಲಿ ಬಂದ್ಬಿಡುತ್ತೆ ನರೇಂದ್ರ ಮೋದಿ ಅವರದ್ದು. ಸೊ ಆದ್ರಿಂದ ಈ ಒಂದು ಕ್ರಮಶಃ ನೋಡಿಕೊಂಡು ಬಂದಾಗ ನಾನು ಆಗ್ಲೇ ಹೇಳದಂತೆ ನಂಬರ್ 1 ಮೋದಿ, ನಂಬರ್ 2 ದೇವೇಗೌಡರಿಗೆ ಬರ್ತದೆ, ನಂಬರ್ 3 ರಾಹುಲ್ ಗಾಂಧಿಗೆ ರ್ಯಾಂಕ್ಸ್ ಈ ಪ್ರಕಾರವಾಗಿ ಬರ್ತದೆ. ಬಟ್ 3 ಅಂತ ನಾನು ಸುಮ್ಮನೆ ಹೇಳುವಂತದ್ದು ತುಂಬಾ ಕೆಳಗಡೆ ಬರ್ತದೆ. ಇನ್ನು ಬೇರೆ ಬೇರೆಯವ್ರದ್ದೇನಾದ್ರು ತಗೊಂಬಂದು ಜೋಡ್ಸಕ್ ಹೋದ್ರೆ ರಾಹುಲ್ ಗಾಂಧಿ ಅವರ ಜಾತಕ ತುಂಬಾ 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 ಕೆಳಗೆ ಬಂದ್ಬಿಡುತ್ತೆ. ಯಾಕೆಂದ್ರೆ ಅಂತಂತಹ ದಶಾಕಾರಕ ನೀಚ ಚಂದ್ರ, ದಶಾಕಾರಕ ನೀಚ ಶನಿ ನೀಚ, ತುಂಬಾ ಸಮಸ್ಯೆಗಳಿದೆ ಜಾತಕದಲ್ಲಿ. ಹೇಳ್ಕೊಂಡೋದ್ರೆ ಅವರ ಒಂದು ಏನು ನಮ್ಮ ರಾಹುಲ್ ಗಾಂಧಿಯವರ ಜಾತಕದಲ್ಲಿ ಬಹಳ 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 ವ್ಯತಿರಿಕ್ತವಾದಂತಹ ಸಮಸ್ಯೆ ಏನು ಜಾತಕ ಏನು ರಾಜಕೀಯಕ್ಕೆ ಪರಸ್ಪರ ವಿರುದ್ಧವಾದಂತಹ ವ್ಯತಿರಿಕ್ತವಾದಂತಹ ಒಂದು ಸಮಸ್ಯೆಗಳಿದೆ. ಆದ್ರಿಂದ.